ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಇವಾಗ ಈ ಒಂದು ರಾಜ್ಯ ಸರ್ಕಾರದಿಂದ 5 ಕೆಜಿ ಅಕ್ಕಿ ಹಣನ ಕೊಡ್ತಾ ಇದ್ದಾರೆ. ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅವರು ಒಂದು ಅನ್ನಭಾಗ್ಯ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಒಂದು 5 ಕೆಜಿ ಅಕ್ಕಿಯ ಬದಲಾಗಿ ಹಣನ ಕೊಡ್ತಾ ಇದ್ದಾರೆ ಪ್ರತಿ ಒಂದು ರೇಷನ್ ಕಾರ್ಡ್ ಇರುವಂತಹ ಒಂದು ಕುಟುಂಬಕ್ಕೆ. ಅದೇ ರೀತಿಯಾಗಿ ಇನ್ಮುಂದೆ ಸ್ನೇಹಿತರೆ, ಆ ಒಂದು ಅಕ್ಕಿ ಹಣ ಬರೋದಿಲ್ಲ, ಸ್ಟಾಪ್ ಮಾಡ್ತಾರೆ. ಅಕ್ಕಿ ಹಣನ ಸ್ಟಾಪ್ ಮಾಡಿ ಅದಾದ ನಂತರದಲ್ಲಿ 5 ಕೆಜಿ ಏನು ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಲ್ವಾ, ಸೊ ಆ ಒಂದು ಅಕ್ಕಿನ ಕೊಡ್ಬೇಕಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಆ ಒಂದು ಎಲೆಕ್ಷನ್ ರಿಸಲ್ಟ್ ಬಂದ ನಂತರದಲ್ಲಿ ಅಕ್ಕಿ ಹಣದ ಬದಲಾಗಿ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಅನ್ನಭಾಗ್ಯದಲ್ಲಿ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಇವಾಗ 5 ಕೆಜಿದು ಒಂದು ಪ್ರತಿ ಮನೆಗೆ ಆ ಒಂದು 5 ಕೆಜಿ ಹಣನ ಹಾಕ್ತಾ ಇದ್ರು. ಅದು ಇನ್ನ ಸ್ಟಾಪ್ ಮಾಡಿ ಅಕ್ಕಿನ ಕೊಡ್ತಾರೆ. ಅಕ್ಕಿ ಜೊತೆಗೆ ಇನ್ನು ಬೇರೆ ಧಾನ್ಯಗಳು ಮತ್ತೆ ಈ ಒಂದು ಕಾಳು, ಬೇಳೆಕಾಳು ಅದು ಇದು ಅಂತ ಹೇಳ್ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಸರಿಯಾದ ಮಾಹಿತಿನ ಕೊಟ್ಟಿಲ್ಲ. ಆದ್ರೆ ಈ ಒಂದು ಅಕ್ಕಿ ಹಣನ ಸ್ಟಾಪ್ ಮಾಡಿ ಪ್ರತಿ ತಿಂಗಳು ಕೂಡ ಅಕ್ಕಿನೇ ಕೊಡ್ತಾರೆ. ಅಂದ್ರೆ 10 ಕೆಜಿ ಅಕ್ಕಿನ ಪ್ರತಿ ಕುಟುಂಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಅದು ಅಲ್ಲದೆ ಇವಾಗ ಒಂದು ಏಪ್ರಿಲ್ ಮತ್ತೆ ಮೇ ತಿಂಗಳಲ್ಲಿ ಯಾರಿಗೆಲ್ಲ ಈ ಒಂದು ಅಕ್ಕಿ ಹಣ ಬಂದಿಲ್ಲ, ತುಂಬಾ ಜನರಿಗೆ ಬಂದಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಆದ್ರೆ ಯಾರ್ಯಾರಿಗೆಲ್ಲ ಬಂದಿಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಸ್ನೇಹಿತರೆ, ನನಗೂ ಕೂಡ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಯಾರ್ಯಾರಿಗೆಲ್ಲ ಒಂದು ಏಪ್ರಿಲ್ ಮತ್ತೆ ಮೇ ತಿಂಗಳಲ್ಲಿ ಹಣ ಬಂದಿಲ್ಲ, ಖಂಡಿತವಾಗ್ಲೂ ಅವ್ರಿಗೆ ಬರುತ್ತೆ, ವೆಯ್ಟ್ ಮಾಡಿ. ಅದಾದ ನಂತರದಲ್ಲಿ ಅಕ್ಕಿ ಹಣದ ಬದಲಾಗಿ ಅಕ್ಕಿನೇ ಕೊಡ್ತಾರೆ ನಿಮ್ಗೆ, ಹಣ ಏನ ಬರೋದಿಲ್ಲ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಇವಾಗ ಈ ಒಂದು ರಾಜ್ಯ ಸರ್ಕಾರದಿಂದ 5 ಕೆಜಿ ಅಕ್ಕಿ ಹಣನ ಕೊಡ್ತಾ ಇದ್ದಾರೆ. ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅವರು ಒಂದು ಅನ್ನಭಾಗ್ಯ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಒಂದು 5 ಕೆಜಿ ಅಕ್ಕಿಯ ಬದಲಾಗಿ ಹಣನ ಕೊಡ್ತಾ ಇದ್ದಾರೆ ಪ್ರತಿ ಒಂದು ರೇಷನ್ ಕಾರ್ಡ್ ಇರುವಂತಹ ಒಂದು ಕುಟುಂಬಕ್ಕೆ. ಅದೇ ರೀತಿಯಾಗಿ ಇನ್ಮುಂದೆ ಸ್ನೇಹಿತರೆ, ಆ ಒಂದು ಅಕ್ಕಿ ಹಣ ಬರೋದಿಲ್ಲ, ಸ್ಟಾಪ್ ಮಾಡ್ತಾರೆ. ಅಕ್ಕಿ ಹಣನ ಸ್ಟಾಪ್ ಮಾಡಿ ಅದಾದ ನಂತರದಲ್ಲಿ 5 ಕೆಜಿ ಏನು ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಲ್ವಾ, ಸೊ ಆ ಒಂದು ಅಕ್ಕಿನ ಕೊಡ್ಬೇಕಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಆ ಒಂದು ಎಲೆಕ್ಷನ್ ರಿಸಲ್ಟ್ ಬಂದ ನಂತರದಲ್ಲಿ ಅಕ್ಕಿ ಹಣದ ಬದಲಾಗಿ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಅನ್ನಭಾಗ್ಯದಲ್ಲಿ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಇವಾಗ 5 ಕೆಜಿದು ಒಂದು ಪ್ರತಿ ಮನೆಗೆ ಆ ಒಂದು 5 ಕೆಜಿ ಹಣನ ಹಾಕ್ತಾ ಇದ್ರು. ಅದು ಇನ್ನ ಸ್ಟಾಪ್ ಮಾಡಿ ಅಕ್ಕಿನ ಕೊಡ್ತಾರೆ. ಅಕ್ಕಿ ಜೊತೆಗೆ ಇನ್ನು ಬೇರೆ ಧಾನ್ಯಗಳು ಮತ್ತೆ ಈ ಒಂದು ಕಾಳು, ಬೇಳೆಕಾಳು ಅದು ಇದು ಅಂತ ಹೇಳ್ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಸರಿಯಾದ ಮಾಹಿತಿನ ಕೊಟ್ಟಿಲ್ಲ. ಆದ್ರೆ ಈ ಒಂದು ಅಕ್ಕಿ ಹಣನ ಸ್ಟಾಪ್ ಮಾಡಿ ಪ್ರತಿ ತಿಂಗಳು ಕೂಡ ಅಕ್ಕಿನೇ ಕೊಡ್ತಾರೆ. ಅಂದ್ರೆ 10 ಕೆಜಿ ಅಕ್ಕಿನ ಪ್ರತಿ ಕುಟುಂಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಅದು ಅಲ್ಲದೆ ಇವಾಗ ಒಂದು ಏಪ್ರಿಲ್ ಮತ್ತೆ ಮೇ ತಿಂಗಳಲ್ಲಿ ಯಾರಿಗೆಲ್ಲ ಈ ಒಂದು ಅಕ್ಕಿ ಹಣ ಬಂದಿಲ್ಲ, ತುಂಬಾ ಜನರಿಗೆ ಬಂದಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಆದ್ರೆ ಯಾರ್ಯಾರಿಗೆಲ್ಲ ಬಂದಿಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಸ್ನೇಹಿತರೆ, ನನಗೂ ಕೂಡ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಯಾರ್ಯಾರಿಗೆಲ್ಲ ಒಂದು ಏಪ್ರಿಲ್ ಮತ್ತೆ ಮೇ ತಿಂಗಳಲ್ಲಿ ಹಣ ಬಂದಿಲ್ಲ, ಖಂಡಿತವಾಗ್ಲೂ ಅವ್ರಿಗೆ ಬರುತ್ತೆ, ವೆಯ್ಟ್ ಮಾಡಿ. ಅದಾದ ನಂತರದಲ್ಲಿ ಅಕ್ಕಿ ಹಣದ ಬದಲಾಗಿ ಅಕ್ಕಿನೇ ಕೊಡ್ತಾರೆ ನಿಮ್ಗೆ, ಹಣ ಏನ ಬರೋದಿಲ್ಲ. ಓಕೆ ಸ್ನೇಹಿತರೆ, ಧನ್ಯವಾದ.